ಪರಿಶಿಷ್ಟರು ಅಂತ ಹೇಳಿ, ಪರಿಶಿಷ್ಟರ ಹಣ ಕೊಡಿ ಅಂತ.
ನೋಡಿ, ನನ್ಗೇನು ಕೃಷ್ಣ ಬೈರೇಗೌಡರ ಬಗ್ಗೆ ಆಗ್ಲಿ ಪ್ರಿಯಾಂಕ ಖರ್ಗೆ ಬಗ್ಗೆ ನಮ್ಗೇನು ವಿರೋಧ ಇಲ್ಲ. ತಾವು ಅವ್ರ ಹೆಸರನ್ನ ಕೂಗಿದ್ರೆ ಅವ್ರು ಮಾತಾಡ್ತಾ ಇದ್ದಾರೆ. ನೀವು ಅವ್ರನ್ನ ಸ್ವಲ್ಪ ಕೂತ್ಕೊಳ್ಳಿ. ನಮ್ಮ ಮಂತ್ರಿಗಳು ಬಹಳ ಎಕ್ಸ್ಪರ್ಟ್ ಇದ್ದಾರೆ, ಜ್ಞಾನಿಗಳಿದ್ದಾರೆ, ಅವ್ರು ಮಾತಾಡ್ಕೊಡಿ ಅವಕಾಶ. ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ರೈಟ್ಸ್ ಅನ್ನ ನಾವು ಚಲಾಯಿಸಿದಿರಿ. ಯಾರು ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೋದು, ಯಾಕಂದ್ರೆ ಇಲಾಖೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಅವ್ರು ಸಮರ್ಥರಿದ್ದಾರೆ, ನಂಗೆ ಜ್ಞಾನೇಂದ್ರನ ಹೇಳಿದ್ದಾರೆ, ನನ್ಗೆ ಅವ್ರ ಬಗ್ಗೆ ಏನು ಒಳ್ಳೆ ಅಭಿಪ್ರಾಯ ಇದೆ ಅಂತ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನೀವ್ ಹಿಂಗೆ ಮಾತಾಡ್ಬೇಕು ಹಿಂಗೆ ಅಂತ ಹೇಳಿದ್ರೆ ಬರ್ದ್ ಕೊಟ್ಬಿಡಿ, ಎಲ್ಲ ಒಂದ್ ರಿಟರ್ನ್ ಬರ್ದ್ ಕೊಟ್ಬಿಡಿ, ನಾವೆಲ್ಲ ಹಂಗೆ ಮಾತಾಡ್ತೀರಿ. ಕೊನೆಗೆ ನಿಮ್ಗೆ ಅಲ್ಲ, ಒಂದೇ ನಿಮಿಷ ಅಣ್ಣ.
ತಕರಾರಿಲ್ಲ. ಮಧ್ಯೆ ಮಧ್ಯೆ ಅವ್ರಿಬ್ಬರದೇ ದೊಡ್ಡ ಸಮಸ್ಯೆ,
ಇವರಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ.
ಅಲ್ಲ, ಇಷ್ಟೊತ್ತು ಸದನ ಕರೆಕ್ಟ್ ಆಗಿ ನಡೀತಾ ಇತ್ತು.
ವಿರೋಧ ಪಕ್ಷದಾಗೆ ಸಮಸ್ಯೆ, ಈ ಕಡೆನೂ ಸಮಸ್ಯೆ, ಎರಡು ಪ್ರಾಬ್ಲಮೆಟಿಕ್ ಕೇಸ್ಗಳು, ಎರಡು ಪ್ರಾಬ್ಲಮೆಟಿಕ್ ಕೇಸ್ಗಳು ನಾವು ಎರಡು.
ಅವರಿಬ್ಬರು ಬಂದು ಪದೇ ಪದೇ ಮಾಡಿ ಸುಮ್ಮನೆ ವೇಸ್ಟ್ ಟೈಮ್ ವೇಸ್ಟ್ ಅಷ್ಟೇ. ಏನಾನ ರೆಕಾರ್ಡ್ ಹೋಯ್ತಾ, ಪತ್ರಿಕೆಗೆ ಹೋಯ್ತಾ? ಏನು ಇಲ್ಲ. ಸುಮ್ನೆ ಬಂದು ಗಲಾಟೆ ಮಾಡಿದ್ರು ಟೈಮ್ ಹೋಯ್ತು ಅಷ್ಟೇ.
ನಿಮ್ ಸೆಕ್ರೆಟರಿಗೆ ಹೇಳಿ ನಾಳೆಯಿಂದ ಸ್ವಲ್ಪ ಕಷಾಯದ ವ್ಯವಸ್ಥೆ ಹೊರಗಡೆ ಮಾಡೋದು ಒಳ್ಳೇದು.
ನಾನೇ ಮಾಡಿಸ್.
ದಯವಿಟ್ಟು
ಸ್ವಲ್ಪ ಕಷಾಯ ಬೇಕು ಎಲ್ಲರಿಗೂ ನೀವು.
ಈಗ
ಅದಕ್ಕೆ ನಾನ್ ದಯವಿಟ್ಟು ಅವರು ರಿಪ್ಲೈ ಮಾಡುವಾಗ ಇನ್ ತಾಳೆ ಒಂದೇ.
ಅಧ್ಯಕ್ಷರೇ, ಯತ್ನಾಳ್ ಅವರು ವಿರೋಧ ಪಕ್ಷ ನಾಯಕರ?
ನೀವು ಇಡೀ ಸದನದ್ದು ಆ ಬಟನ್ ಕಂಟ್ರೋಲ್ ಇಟ್ಕೊಂಡ್ರಿ, ಹಂಗ ಮುಖ್ಯಮಂತ್ರಿಗಳು ಕಂಟ್ರೋಲ್ ಇಟ್ಕೊಂಡಿದ್ರೆ ಇಟ್ಟೆಲ್ಲಾ ಪರಿಸ್ಥಿತಿ ಆಗ್ತಿರ್ಲಿಲ್ಲ.
ಎಲ್ಲ ಅವ್ರ ಕಾಂಪಿಟೇಷನ್ ಸಾಲ್ವ್ ಮಾಡಪ್ಪ ನೀನು ಅವರಿಬ್ಬರದು, ಆಮೇಲೆ ನೀನ್ ನನ್ ಸಾಲ್ವ್ ಮಾಡುವಂತೆ. ಫಸ್ಟ್ ಅಲ್ಲಿ ಕಾಂಪಿಟೇಷನ್ ಸಾಲ್ವ್.
ಈಗ
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿಮ್ಮ ಸೆಂಟ್ರಲೈಸ್ ಬಟನ್ ಅವ್ರು ಇಟ್ಕೋಬೇಕಾಯ್ತು, ನೀವು ಇಟ್ಕೊಂಡಿರಿ.
ಅಧ್ಯಕ್ಷರೇ
ಈಗ
ಪರಿಶಿಷ್ಟರು ಅಂತ ಹೇಳಿ, ಪರಿಶಿಷ್ಟರ ಹಣ ಕೊಡಿ ಅಂತ.
ನೋಡಿ, ನನ್ಗೇನು ಕೃಷ್ಣ ಬೈರೇಗೌಡರ ಬಗ್ಗೆ ಆಗ್ಲಿ ಪ್ರಿಯಾಂಕ ಖರ್ಗೆ ಬಗ್ಗೆ ನಮ್ಗೇನು ವಿರೋಧ ಇಲ್ಲ. ತಾವು ಅವ್ರ ಹೆಸರನ್ನ ಕೂಗಿದ್ರೆ ಅವ್ರು ಮಾತಾಡ್ತಾ ಇದ್ದಾರೆ. ನೀವು ಅವ್ರನ್ನ ಸ್ವಲ್ಪ ಕೂತ್ಕೊಳ್ಳಿ. ನಮ್ಮ ಮಂತ್ರಿಗಳು ಬಹಳ ಎಕ್ಸ್ಪರ್ಟ್ ಇದ್ದಾರೆ, ಜ್ಞಾನಿಗಳಿದ್ದಾರೆ, ಅವ್ರು ಮಾತಾಡ್ಕೊಡಿ ಅವಕಾಶ. ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ರೈಟ್ಸ್ ಅನ್ನ ನಾವು ಚಲಾಯಿಸಿದಿರಿ. ಯಾರು ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೋದು, ಯಾಕಂದ್ರೆ ಇಲಾಖೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಅವ್ರು ಸಮರ್ಥರಿದ್ದಾರೆ, ನಂಗೆ ಜ್ಞಾನೇಂದ್ರನ ಹೇಳಿದ್ದಾರೆ, ನನ್ಗೆ ಅವ್ರ ಬಗ್ಗೆ ಏನು ಒಳ್ಳೆ ಅಭಿಪ್ರಾಯ ಇದೆ ಅಂತ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನೀವ್ ಹಿಂಗೆ ಮಾತಾಡ್ಬೇಕು ಹಿಂಗೆ ಅಂತ ಹೇಳಿದ್ರೆ ಬರ್ದ್ ಕೊಟ್ಬಿಡಿ, ಎಲ್ಲ ಒಂದ್ ರಿಟರ್ನ್ ಬರ್ದ್ ಕೊಟ್ಬಿಡಿ, ನಾವೆಲ್ಲ ಹಂಗೆ ಮಾತಾಡ್ತೀರಿ. ಕೊನೆಗೆ ನಿಮ್ಗೆ ಅಲ್ಲ, ಒಂದೇ ನಿಮಿಷ ಅಣ್ಣ.
ತಕರಾರಿಲ್ಲ. ಮಧ್ಯೆ ಮಧ್ಯೆ ಅವ್ರಿಬ್ಬರದೇ ದೊಡ್ಡ ಸಮಸ್ಯೆ,
ಇವರಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ.
ಅಲ್ಲ, ಇಷ್ಟೊತ್ತು ಸದನ ಕರೆಕ್ಟ್ ಆಗಿ ನಡೀತಾ ಇತ್ತು.
ವಿರೋಧ ಪಕ್ಷದಾಗೆ ಸಮಸ್ಯೆ, ಈ ಕಡೆನೂ ಸಮಸ್ಯೆ, ಎರಡು ಪ್ರಾಬ್ಲಮೆಟಿಕ್ ಕೇಸ್ಗಳು, ಎರಡು ಪ್ರಾಬ್ಲಮೆಟಿಕ್ ಕೇಸ್ಗಳು ನಾವು ಎರಡು.
ಅವರಿಬ್ಬರು ಬಂದು ಪದೇ ಪದೇ ಮಾಡಿ ಸುಮ್ಮನೆ ವೇಸ್ಟ್ ಟೈಮ್ ವೇಸ್ಟ್ ಅಷ್ಟೇ. ಏನಾನ ರೆಕಾರ್ಡ್ ಹೋಯ್ತಾ, ಪತ್ರಿಕೆಗೆ ಹೋಯ್ತಾ? ಏನು ಇಲ್ಲ. ಸುಮ್ನೆ ಬಂದು ಗಲಾಟೆ ಮಾಡಿದ್ರು ಟೈಮ್ ಹೋಯ್ತು ಅಷ್ಟೇ.
ನಿಮ್ ಸೆಕ್ರೆಟರಿಗೆ ಹೇಳಿ ನಾಳೆಯಿಂದ ಸ್ವಲ್ಪ ಕಷಾಯದ ವ್ಯವಸ್ಥೆ ಹೊರಗಡೆ ಮಾಡೋದು ಒಳ್ಳೇದು.
ನಾನೇ ಮಾಡಿಸ್.
ದಯವಿಟ್ಟು
ಸ್ವಲ್ಪ ಕಷಾಯ ಬೇಕು ಎಲ್ಲರಿಗೂ ನೀವು.
ಈಗ
ಅದಕ್ಕೆ ನಾನ್ ದಯವಿಟ್ಟು ಅವರು ರಿಪ್ಲೈ ಮಾಡುವಾಗ ಇನ್ ತಾಳೆ ಒಂದೇ.
ಅಧ್ಯಕ್ಷರೇ, ಯತ್ನಾಳ್ ಅವರು ವಿರೋಧ ಪಕ್ಷ ನಾಯಕರ?
ನೀವು ಇಡೀ ಸದನದ್ದು ಆ ಬಟನ್ ಕಂಟ್ರೋಲ್ ಇಟ್ಕೊಂಡ್ರಿ, ಹಂಗ ಮುಖ್ಯಮಂತ್ರಿಗಳು ಕಂಟ್ರೋಲ್ ಇಟ್ಕೊಂಡಿದ್ರೆ ಇಟ್ಟೆಲ್ಲಾ ಪರಿಸ್ಥಿತಿ ಆಗ್ತಿರ್ಲಿಲ್ಲ.
ಎಲ್ಲ ಅವ್ರ ಕಾಂಪಿಟೇಷನ್ ಸಾಲ್ವ್ ಮಾಡಪ್ಪ ನೀನು ಅವರಿಬ್ಬರದು, ಆಮೇಲೆ ನೀನ್ ನನ್ ಸಾಲ್ವ್ ಮಾಡುವಂತೆ. ಫಸ್ಟ್ ಅಲ್ಲಿ ಕಾಂಪಿಟೇಷನ್ ಸಾಲ್ವ್.
ಈಗ
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿಮ್ಮ ಸೆಂಟ್ರಲೈಸ್ ಬಟನ್ ಅವ್ರು ಇಟ್ಕೋಬೇಕಾಯ್ತು, ನೀವು ಇಟ್ಕೊಂಡಿರಿ.
ಅಧ್ಯಕ್ಷರೇ.
ಈಗ.